ಜಸ್ಟ್ ಇಂಚ ಪಾಡ್ದು ಒಂದು ಕೋಲ್ಡ್ ನೀರು.
ಕೋಲ್ಡ್ ನೀರು, ಓಕೆ.
ಜಸ್ಟ್ ಮುರ್ಕಾದ.
ಮುರ್ಕದಿಗೆ.
ಜಸ್ಟ್ ಹೀಟೆ.
ಇಂಚ ದೋಜುಡ ಒಂದೇ ಕೂಡ ಬೇತೆ ಪ್ಲೇಟ್ ಬೋಡದ.
ಇಜ್ಜಿ, ಒಂದು ನೆಕ್ಕೆ.
ಐಕೆನ ಕೂಡ.
ನೆಕ್ಕೆ.
ಎಸ್, ಕೋಟಿಂಗ್ಗೋಸ್ಕರ.
ಕೂಡ ಕೋಟಿಂಗ್ ಅವಡು. ಕೂಡ ಬಾಕಿದ ಬೇಸನ್ಗೆ ಪೋಡು.
ಓಕೆ, ಪನ್ನ ಒಂದೊಂದರ ಡಿಫ್ರೆಂಟ್ ಪ್ರೋಸೆಸ್ ಮಾರೆ.
ಅವು ಜಸ್ಟ್ ಒಂಜಿ ಕೋಲ್ಡ್ ನೀರಿಗೆ.
ನಮ್ಮ Okay, KFC chicken ಮಲ್ಬೋದ ಪಣ್ಣ.
ಕ್ರಂಚಿ ಬರ್ಪುಂಡು, crunch. ಮುರ್ಕ.
ಎಸ್, ಸುಮ್ಮನೆ ನಾಸೆ ಕೈ ಬಾಡ್ಲಕ್ಕೆ.
ಎಂಚ ಕ್ರಿಸ್ಪಿ ಬರ್ಪುಂಡು. ಮೈದಾದ ಕೋಟಿಂಗ್, ಜಸ್ಟ್ ಮೈದಾದ ಕೋಟಿಂಗ್.
ಕೋಟಿಂಗ್ ಆತದ, ಎಸ್.
Chicken peri peri popcorn.
Popcorn mega ಆಸೆ ಒಂದುಂಡಿಗೆ.
Simple and fast.
Simple and fast ಅಂದ್ ಒಂದೊಂದು ಚಾನಲ್ ಮಸ್ತಿ ನೋಡ್ಬೇಕ. ಇಂಗಲೊಂಜಿ ಫುಡ್ ಸ್ಪೆಷಲ್ ಒಂದುಂಡು ಗ್ರೀನ್ ವುಡ್ ಮಜೂರುಡು. ಅಂಚನೆ ಇನಿ ಚೆನ್ನೈ ಬೊಕ RCB match. ಅಂಚೆ ಜವನೇರು ಪೂರ ರೆಡಿ ಇಲ್ಲೇರು. ಓ ಓ, ನೀವು ಸಪೋರ್ಟ್ ಹೋಯ್ಕ್ ಪೂರ RCBಗೆ. ಮುನ್ನೆಲ್ಲ ರೆಡಿ ಇಲ್ಲ. ಮುನ್ನಡೆ ಕೇನ್ಗ ಏನ ಫುಡ್ ಮಲ್ಪುನು ಸ್ಪೆಷಲ್ ಅದು. ಓಕೆ, ಮುನ್ನ ಕೋರಿ ರೆಡಿ ಉಂಡ ಆಡದ? ಎಸ್.
ಚಿನ್ನ ಪೀಸ್ ಮತ್ತು 3 ಕೆಜಿ ಉಂಡು. ಇಟ್ಟು ಬೋನ್ಲೆಸ್ ಗೆತ್ತೊಂದು ಬೋಡಂಡ. ವಿತ್ ಬೋನ್ ಗೆತ್ತೊಂದು ನಂಗೆ ಬೋನ್ ಇಷ್ಟ ಆಪುಂಡು. ಅಂಚ ಅದು ಬೊಕ್ಕ ಲಿವರ್ ಪೀಸ್, ಬಾಕಿದ ಪೀಸ್ ಪೂರ ಸ್ಕಿಪ್ ಮಲ್ಪೊಲಿ.
ಓಕೆ, ಬೋರ್ಡ್ ಬಂದು.
ಆಂಡ ನಮ್ಮ ಕೆಲವರು ತಿನ್ಪಿನಕುಲು ಉಲ್ಲೇರು.
ಓಕೆ.
ಮಲ್ತೊಂದು.
ಎಸ್.
ಅಂಚ.
ಅಂಚನೆ ಒಂದು ಐಟಮ್ ಉಂಟು.
ಪೆರಿ ಪೆರಿ ಪಾಪ್ಕಾರ್ನ್ ಮಲ್ಪರೆ. ಅವ್ಲು ಬೊಟ್ಟುಂದಿಲ್ಲ.
ಮ್ಯಾತ್ ಒಂದು ರಪ್ಪ ಮ್ಯೂಟ್ ಮಲ್ದ ಮಲ್ಲೆ ಜಾವ ಮಲ್ಲೆ.
RCB CSK ಬಾರಿ.
ಬಾರಿ ಫೈಟ್ ಉಂಡು, ಓಕೆ.
ಅಂಚ ಮ್ಯಾಚ್ ದೊಟ್ಟಿಗಿನಿ ಫುಡ್.
ಫುಡ್, ಎಸ್. ಒಂದು ಏನ
ಒಂದು ಪೆರಿ ಪೆರಿ ಪಾಪ್ಕಾರ್ನ್. ನೆಕ್ ಬೋಡಾಯಿನ ಪೊಡಿ. ಪೂರ ಒಂದು ಅರಿಗೇನು. ಒಂದು ಪೆರಿ ಪೆರಿ ಪೌಡರ್ ಒಂದು ತಿಕ್ಕೊಂಡು ರೆಡಿಮೇಡ್. ಒಂದು ಚಿಲ್ಲಿ ಪೌಡರ್, ಮುಂಚಿದ ಪೊಡಿ, ಒಂದು ಚಿಲ್ಲಿ ಫ್ಲೇಕ್ಸ್. ಒಂದು ನಮ್ಮ ಕಬಾಬ್ ಪೌಡರ್.
ಕಬಾಬ್ ಪೌಡರ್.
ಪೌಡರ್ ಸ್ಕಿಪ್ ಮಾಡ್ಬೋದು ಇಂದು.
ಪೂರ ಒಂದು.
ಬೊಕ್ಕ ಸಾಲ್ಟ್, ಎಗ್.
ಎಗ್ ಉಂಡು, ಓಕೆ.
ಆತು. ಬೊಕ್ಕ ಲಿಂಬು ರಸ.
ಲಿಂಬು ರಸ, ಓಕೆ.
ಒಂಜಿ ಮೈದಾ ಬೋರ್ಡು.
ಮೈದಾ board, ಅದು.
ಸ್ಟಾರ್ಟಿಂಗ್ the mixing marinate ಈತೆ.
ಈತ ಐಟಮ್ ಪಾಡ್ರೆ.
ಈತ ಐಟಮ್ ಮಾತ್ರ. ತೂದು ಪಾಡೋಡು ದಯಮಾನ. ನೆಟ್ ರೆಡಿಮೇಡ್ ಪೌಡರ್ ಉಪ್ಪು ಉಪ್ಪುಂಡು. ನೆಟ್ ಆರಿಗ್ಯಾನೋಡು ಉಪ್ಪು ಉಪ್ಪುಂಡು. ಪೆರಿ ಪೆರಿ ಪೌಡರ್ ಉಪ್ಪು ಉಪ್ಪುಂಡು. ಬಾಕಿದ ಉಪ್ಪು ಜಾಂಚ ಉಪ್ಪು ಪಾಡ್ನ ಒಂಚೂರು ತೂದು.
ತೂದು ಪಾಡು, ಓಕೆ.
ಸುರುಕಾದ ಈ ಪೂರ ಐಟಮ್ ಐತೇನು ಪಾಡೋಣ.
ಪಾಡೋಂಗ ಒಟ್ಟು ಕದ. ಎಸ್, ಓಕೆ. ಒಂದೇನ ನೆಕ್ಸ್ಟ್ ಏನು ಮ್ಯಾರಿನೇಟ್ ಆತು ಎಗ್ ಪಾಡ್ರಂಡ? ಎಗ್ ಪಾಡು, ಓಕೆ. ತೆತ್ತಿ ಏನಕ್ಕೆ ಅವು ಬನ್ನ ಫ್ಲೇವರ್ ಪತ್ತರೆಗ ಎಂಚ?
ಒಂದು ಮ್ಯಾರಿನೇಟ್ ಅವರ.
ಮ್ಯಾರಿನೇಟ್ ಅವರೆಗೆ, ಓಕೆ. ಒಟ್ಟು ಏತ್ ನಾಲ್ ಆಜಿ ತೆತ್ತಿಂಡ?
ಐದು ತೆತ್ತಿ ಉಂಡು. ನಂಗೆ ಏತ್ ಬೋರ್ಡ್ ಅಪ್ಪನ್ ತೂಕ ನೆಕ್ 3 ಕೆಜಿಗೆ.
3 ಕೆಜಿ, ಓಕೆ.
ಮೂಜಿ ಪಾಡ್ದು ಮಿಕ್ಸಿಂಗ್ ಮಲ್ತೊಂದು.
ಬೊಕ ಬೊಡ್ಡ ಕೂಡ ಪಾಡೋಣ ಅದ.
ಒಂತೆ ಕ್ರಿಸ್ಪಿ ಟೈಪ್ ಬರ್ಪುಂಡು.
ಓಕೆ.
ನೆಕ್ಸ್ಟ್ ಉಪ್ಪ.
ಮಿಕ್ಸಿಂಗ್ ಮಲ್ಪನಗ ರುಚಿಗೆ ತಕ್ಕಷ್ಟು.
ಉಪ್ಪು, ಓಕೆ.
ನಾನು ಎಕಡೆ ಬಂದಕ್ಕೆ ಆಯ್ತು ಉಪ್ಪುಡು.
ಹಾಂ, ಜಾಸ್ತಿ ಮಾಡ್ರೆ ಬೊಂಡ ಬೊಕ್ಕ ಒಂದು ಆಪುಣದ.
ಮಸ್ತ್ ಆಪುಂಡು.
ಓಕೆ.
ಒಂಜಿ ತೆತ್ತಿ ಎರಡು ಮಲ್ತ, ಒಟ್ಟು ನಾಲ್ ತೆತ್ತಿ ಮಾಡಿ.
ಓಕೆ, ಒಂದನ ಮ್ಯಾರಿನೇಷನ್ ಮಲ್ತ್ ಏತ್ ಕೊಡ್ತೀವಿ?
ಒಂದೊಂದು ಅರ್ಧ ಗಂಟೆ ದೀಕ.
ಪನ್ನ ಮಸಾಲ ಬತ್ತಾರೆ ಫ್ರಿಜ್ ಇಡದ.
ದೀಕ.
ಓಕೆ.
ಪೂರ ಮಿಕ್ಸ್ ಆದಾಂಡ್.
ತಾರದ ಎಣ್ಣೆ.
ಜಸ್ಟ್ ಒಂಜಿ 2 ಚಮಚದಾತು.
ತಾರದ ಎಣ್ಣೆ.
ತಾರದೆಣ್ಣೆ ಪಾಡುಗ.
ಅವು ಏನಕ್ಕೆ ಬೋಣ ತಾರದ ಎಣ್ಣೆ?
ಅವು ಬಾರಿ ಸೋಕ್ ಆಪುಂಡು ತಾರದೆಣ್ಣೆ ಫ್ಲೇವರ್.
ಫ್ಲೇವರ್ಲ ಬರ್ಪುಂಡು.
ಮ್ಯಾರಿನೇಷನ್ ಗೆಡ್ಡೆ ಮಿಕ್ಸ್.
ಎಸ್ ಎಸ್ ಒಂದಿತ ಮಿಕ್ಸ್ ಮಲ್ತದ ಫ್ರಿಜ್ ಹಿಡ್ದೀಪಿನ.
ಮಸಾಲ ಬರ್ತದೆ.
ಎಸ್, ಜಾನರ್ ಪೂರ ಕಾತೊಂದುಲ್ಲೇರು ಮಾರೆ.
ಕೆಲವರು ಉಲಾಯ್ಡ್, ಕೆಲವು ಫುಲ್ ಜನ ಉಲಾಯ್ಡ್.
ಉಲ್ಲೇಡುಲ್ಲೇರ.
ಹಾ, ಕೊಹ್ಲಿನ ಬ್ಯಾಟಿಂಗ್.
ಬ್ಯಾಟಿಂಗ್ ಒಂದುಂಡು ಉಲ್ಲೇ ತೋಪದಲ್ಲಿ.
ಅಲ್ಲೇ ಪೋತೆದ್ ಬರಡ್ಚಿ ಬೇಜಾರ ಇತ್ತೆ ಪೋಯಿನಾತು.
ಫೋರ್ ಫೋರ್ ಪೋಂದುಂಡು ಮ್ಯಾಚ್ ತೋಪಾಗಲಿ.
ಪಾಟಿದಾರ್ ಜಬರ್ದಸ್ತ್ ಗೊಬ್ಬ.
ಗೊಬ್ಬೊಂದುಲ್ಲೆ.
ಮೂಲೊಂದು ಟಿವಿ ಉಂಡು.
ಅವಲೊಂದು ಟಿವಿ ಉಂಡದ.
ಮೂಲೊಂಜಿ ಉಲಾಯಿ ರೂಮ್ ಟಿವಿ ಉಂಡು. ಗ್ರೀನ್ ವುಡ್ ಒಂದು ಲಾಸ್ಟ್ ಟೈಮ್ ನಮ್ಮ ಬತ್ತಿತ್ತ ಸೇಮ್.
ಮೂಲೆ ಫುಡ್ ಮಲ್ದಿನ.
RCB win ಆಗಿತ್ತಲ್ಲ.
ಅಂಡ ಈ ಸರ್ತಿಲ ವಿನ್ ಆವ.
ಯಾವ.
ಎಸ್.
ಪ್ರತಿ ವರ್ಷ ಬರ್ಪೇಡಿ.
RCB win ಆವಡೆ ಕಲ ಮಲ್ಲಾಡು ಪೂರಗುಲ RCB fans.
Fans ನಗಲೆ ಪುನದ.
ಓಕೆ, ಮ್ಯಾರಿನೇಟ್ ದೀದು.
ಓಕೆ.
ಒಂಜಿ ಗಂಟೆನೇ ನಮ್ಮ ದೀದ್ದು.
ಓಕೆ.
ಗಂಟೆ ವಯಸ್ಸೊಂದು.
ಓಕೆ, ಒಂದೇನಾ?
ಮೈದಾಗೆ ತಂದು ನಮ್ಮ.
ಓಕೆ.
ಒಂಜಿ ಪೆರಿ ಪೆರಿ ಪೌಡ್ರ್.
ಏಕರ್ದ ಬೇರೆ ಬೇರೆ. ಓಕೆ, ಒಂತೆ.
ಕೋಟಿಂಗ್ ಒಂಚೂರು ಕ್ರಿಸ್ಪಿ.
ಓಕೆ.
ಚೂರು pepper powder.
Pepper powder, okay.
ಹೆಚ್ಚ ಬಿಡ್ಚಿ.
ಚೂರದ, ಎಸ್. ಬೊಕ ಬೇತೆ ಉಪ್ಪು.
ಚೂರು ಉಪ್ಪು.
ಒಂತೆ ಲೈಟ್.
ಲೈಟ್.
ಓಕೆ, ಎಸ್, ಬೊಕ?
ಜಸ್ಟ್ ಡ್ರೈ ಮಿಕ್ಸ್ ಕೊರಡು.
ಹಾಂ, ಡ್ರೈ ಅದ, ಎಸ್.
ದಾಲ ತೋಜಿ, ಮೈದಾನ ತೋಜುಂಡು.
ಓಕೆ.
ಮ್ಯಾಚ್ ಆವೊಂದುಂಡು.
ಮ್ಯಾಚ್ ಒಟ್ರಾಶ ಒಂದುಂಡು. ಕುಡೊಂಜಿ ಫ್ರೆಂಡ್ ಬೈದೇರು ಮೂಲು ಮೂಲ್ಲೇರು ಇರೋಡುಲ್ಲೇರು ಫುಲ್ ಮ್ಯಾಚ್ ಇಡೆ ಬಿಸಿ ಇಲ್ಲೇರು. Hi bros, hello. ವಾ, ಎಂಕಲ್ ಮೇನ್ ಮೇತೆ ನಚಿಗೆದ್ ಬತ್ತೆ ಮೆಸ್ಸಿಯಾ?
ಮಿಕ್ಸ್ ಆಡ್ರೆ.
ಓಕೆ, ನಾನು ನೆಕ್ಸ್ಟ್.
ರೆಡಿ ನಾನ.
ಲಾಲ ಬಂಗಜ್ಜಿ.
ಲಾಲಜ್ಜಿ ಟ್ರೈ ಮಾಡ್ಕೊಂಡು.
ಮಗಲೇ ನಾ ಪೂಜೆ ಗಂಟೆ ಸ್ವಲ್ಪ.
ಒಂಜೊಂಜಿ ಪೀಸ್ ಗೆತ್ತದು.
ನೆಕ್ ಬಾಣ್ಣ.
ಮಾಡೋಡು.
ಹಾಂ, ಪೂರ ಎಸ್. ವರಲ ಬಾ ಪನ್ನ ವರನೇ ಪಾಡೋಲಿ ಪೂರ.
ಕೋಟಿಂಗ್ ಆವಡು, ಹೊರನೆ ಮಾಡೋಲ್ಲ ಅಣ್ಣ. ಸರಿ, ಕೋಟಿಂಗ್.
ಕೋಟಿಂಗ್ ಬೋಡದ, ಎಸ್. ನೆಟ್ಟೊಂಜಿ ಏತ್ ಪೀಸ್ ಉಪ್ಪಿ ಅಂದಾಜಿ ನಿನ್ ಲೆಕ್ಕೊಡು?
200 ಪೀಸ್ ಉಂಟು.
200 ಪೀಸ್ ಉಂಡದ. ನಮ್ಮ ಕೂಡಲೇ ಎಲ್ಲೇ ಮಲ್ತ ಮಲ್ಲ ಪೀಸ್ ಎತ್ತುಂಡು ಒಂದೇ ಎಲ್ಲೇ ಮಲ್ತ. ಎಸ್, ಒಂದು ಪಾರ್ದು ಕೂಡ ಈ ಪೆಳ್ಳ ನೀರುಂಡು, ಅವೇನಕ್ಕೆ?
ಅವು ಕೋಲ್ಡ್ ನೀರು.
ಓಕೆ.
ನಾನು ಜಸ್ಟ್ ಎಲ್ಲ ಇಂಚ ಮಿಕ್ಸ್ ಮಾಡ್ಬೋದು.
ಓಕೆ.
ವಿಕೆಟ್ ಬೋರ್ಡ್ಗೆ ಮಾರ ಮಗಲು.
ಮೂಮೆಂಟ್ ನಂಗೆ ಇಂಚನೆ ವಿಕೆಟ್ ಪೋಂದು ಪಾಡು, ನಮ್ಮ RCB ಗೆದ್ದಾಡು.
ಓಕೆ. ಕೂಡ ಎಸ್, ಐಕ್ ಪಾಡ್ದು.
ನೆಕ್ ಮಾಡೋದು. ಜಸ್ಟ್ ಇಂಚ ಪಾಡ್ದು ಒಂದು ಕೋಲ್ಡ್ ನೀರು.
ಕೋಲ್ಡ್ ನೀರು, ಓಕೆ.
ಜಸ್ಟ್ ಮುರ್ಕಾದ.
ಮುರ್ಕದಿಗೆ.
ಜಸ್ಟ್ ಈತೆ.
ಇಂಚ ದೋಜುಡ ಒಂದೇ ಕೂಡ ಬೇತೆ ಪ್ಲೇಟ್ ಬೋಡದ.
ಇಜ್ಜಿ, ಒಂದು ನೆಕ್ಕೆ.
ಐಕೇನ ಕೂಡ.
ನೆಕ್ಕೆ.
ಎಸ್, ಕೋಟಿಂಗ್ಗೋಸ್ಕರ.
ಕೂಡ ಕೋಟಿಂಗ್ ಆವಡು. ಕೂಡ ಬಾಕಿದ ಬೇಸನ್ಗೆ ಪೋಡು.
ಓಕೆ, ಪನ್ನ ಒಂದೊಂದರ ಡಿಫ್ರೆಂಟ್ ಪ್ರೋಸೆಸ್ ಮಾರೆ.
ಅವು ಜಸ್ಟ್ ಒಂಜಿ ಕೋಲ್ಡ್ ನೀರಿಗೆ.
ನಮ್ಮ ಓಕೆ, KFC chicken ಮಲ್ಬೋದಾ?
ಕ್ರಂಚಿ ಬರ್ಪುಂಡು, ಕ್ರಂಚಿ.
S S S S.
ಅಷ್ಟೇ.
ಜಸ್ಟ್ ಒಂದೇ ಪೂರ ಒಂದು ಮಲ್ತದ್ದು ಮುರ್ಕೋನ ಆತಿ ದಾಲ ಬಂಗ ಹೆಜ್ಜಿ. ಕೋಲ್ಡ್ ನೀರು ಇತ್ರಲ್ಲ ಈಗ.
ಕೋಲ್ಡ್ ನೀರು ಇತ್ತಲ್ಲ, ಈಗ ಚಪ್ಪೆ ನೀರು ಲಾಭ.
ಆಪುಣದ. ಓಕೆ, ಸರಿ. ಎಸ್, ಒಂದೇನು ಒಂದು ಮಲ್ತದ್ದು ನೆಕ್ ಬಣ್ಣ. ಎಸ್, ಪೂರ ಸೇಮ್ ಅದ.
ಓಕೆ, ನೀರು ಮುರ್ಕ ಪಾಡ್ಯ.
ಬೊಕ ಕೂಡ ಮಿಕ್ಸಾ?
ಎಲ್ಲ ಕೂಡ ಮಿಕ್ಸ್.
ಎಸ್.
ಕರೆಕ್ಟ್ ಆತು ಮೈದಾ ಪಾಡ್ದು ನಮ್ಮ ಕೂಡ ಉಂಟು ನೆಕ್ಸ್ಟ್.
ನೆಕ್ಸ್ಟ್.
ಕೂಡ ಅಂಚನೆ ಅಲ್ಪ.
ಅಂಚನೆ ಅಲ್ಪ, same process.
ಕೈಪರಿಗೋಸ್ಕರ.
ಟೇಸ್ಟ್ ಓರೆಕಲ ಇನಿ ದುಬೈದಾರ್ಲೇರು ಆಡ ಟೇಸ್ಟ್ ಕೊರ್ಕ ವಿಕ್ಕಿ. ಸೊ ಆಡೊಂಜಿ ಟೇಸ್ಟ್ ಕಪ್ಪಂಗ ಒಂದು ಪಕ್ಕ ಸೆಕೆಂಡ್ ರೌಂಡ್ ಕೂಡ ಬಡ್ಕದ.
ಕೋಟಿಂಗ್ ಕೂಡ ಫುಲ್.
ಮತ್ತೊಡೈ.
ಈ ಮೈದಾ ಪತ್ತೋಡು, ವೈಟ್ ಮಾದ ಡ್ರೈ ಆದ್.
ಓಕೆ ಓಕೆ
ಇಂಚ ಬತ್ತೋಡು ಪೀಸ್ ತೋಪ.
ಪೀಸ್ ತಗೋಣ. ಹಾಂ, ಬುಡುಪೂಜದ. ಎಸ್.
ಕ್ರಿಸ್ಪಿ ಆದ್ ಬರ್ಪುಂಡು.
ಎಸ್, ಕ್ರಿಸ್ಪಿ ಆಪುಣದ. ಎಸ್.
ಏನು ಕಾಯ್ತಲ್ಲ.
ಓಕೆ, ಹಂಗೆ
ಒಂಚೂರು ಎಕ್ಸೆಸ್ ಪೊಡಿ ಪೂರ ಗೆತ್ತದು.
ನೆಕ್ಕ ಮಾಡ್ದನ. ಎಸ್, ನೆಕ್ಸ್ಟ್ ರೌಂಡ್ ಬೊಡ್ಡ ಏನು ಕೂಡ ಬಿಡ್ಪಿನದ. ಎಸ್, ಒಂದು ಮಾತ್ರ ಬೆಚ್ಚ ಬೆಚ್ಚ ತಿಂದ್ರೆ ಭಾರಿ ಖುಷಿ ಆಗುದು.
ಸ್ನ್ಯಾಕ್ ಐಟಮ್ ಎಡ್ಡೆ ಆಪುಂಡು.
ಎಡ್ಡೆ ಆಪುಣದ.
ಟೈಮ್ ಪಾಸ್ ಮ್ಯಾಚ್ ಆನಾಗ ಪೂರ.
ಪೂರ ತೂವರೆಗ್ ಭಾರಿ ಖುಷಿ ಆಪು. ಮತ್ತೆ ಇದಕ್ಕೆ ಏನು ನೋಡ್ಮಗಳ ಅವ್ರ ಎಂಚದು. ಎಸ್, ಉಂಡು ಎಣ್ಣೆ ಕಾಯರದೀತು ನಮ್ಮನ್ನ.
ಕಿಚನ್ ಗಾಡಿ ರೆಡಿ ಉಂಟು. ಎಣ್ಣೆ ಸರಿ ಕಾಯ್ದನೆ ಎಕಡೆ ನಮ್ಮ.
ಪಾಣ.
ಹುಡ್ಕ.
ಎಸ್, ತುಂಬಾ ಆಸೆ ಆಪುಂಡು ಕೈ ಬಾಡ್ಲಕ್ಕೆ.
ಕಾಯೊಂದುಂಡು. ಎಂಚ ಕ್ರಿಸ್ಪಿ ಬರ್ತದೆ ಮೈದಾದ ಕೋಟಿಂಗ್, ಜಸ್ಟ್ ಮೈದಾದ ಕೋಟಿಂಗ್.
ಕೋಟಿಂಗ್ ಆತದ. ಎಸ್.
Chicken peri peri popcorn.
Popcorn mega ಆಸೆ ಒಂದುಂಡಿಗೆ.
Simple and fast.
Simple and fast ಅಂದ್ ಒಂದೊಂದು
ಕೊಡು.
ಬೇಲೆ ಕೆಲ ಉಂಟು ಮಾತ್ರ.
ಟ್ರೈ ಮಲ್ಪೊಡು.
ಎಸ್.
ಡ್ರೆಸ್ ಮಲ್ತಂಡ ಅಜ್ಜಿ.
ಸೇಮ್ ಗೋಲಿ ಬಜೆ ಬಿಡ್ಲಕ್ಕನೆ ಆಗ್ಬಿಡದ.
ಉಡ್ರೆ ಏತ್ ಬರ್ತಾವ ಖಾಲಿ ರೈಟ್ರದ್ದು ಬೇಗ.
ಬೇಗ ಅಲ್ಲಿ. ಎಸ್, ಪೂರಲ್ಲ ಹೊರ ನೋಡ್ಬಿನ.
ಅಜ್ಜಿ ತಾವಂದು.
ನೆಕ್ಸ್ಟ್ ಕೂಡ ಉಂಡದ ಬಿಟ್ರಾಗಿ.
ಕೂಡ ಉಂಟು ಬೊಕ್ಕ ನಮ್ಮ ಲೈಟ್ ಮಲ್ತೊಂದು.
ಅವು ಮಲ್ತೊಂದು ಒಂದೇನು ತೋಪ ಒಂದು ಟೇಸ್ಟ್ ಒಂಜಿ ಕೊರ್ಕ ಅದ.
ತೋಪಾಗ.
ಎಂಚ ಆಪುಂಡು ಬೊಕ ಟೇಸ್ಟ್ ಲಕ್ಕ ಏನ್ ಎಂಚ ಆಪುಂಡು.
ಎಣ್ಣೆ ಗ್ಯಾಸ್ ಸ್ಲೋ ದಿವಡ.
ಬೊಚ್ಚಿ.
ಉಪ್ಪಡದ ಒಂದು ಏತ್ ಬರ್ತದೆ ಬೋಡ ನಮ್ಮ ಕಾಯರ ಅಂದಾಜಿ?
ಕಾಯರ್ ಒಂದು 4-5 ನಿಮಿಷ ಆಪುಂಡು.
4-5 ನಿಮಿಷ.
ಒಂಜಿ ಒಂಜಿ ನಿಮಿಷದ ಆತ್ ಬರ್ತದೆ. ಪಂದಾರ ಬಲ್ಲಿ ನಮ್ಮ ಒಂದು ಪಾಡ್ರ ಬಲ್ಲಿ ನಾನು ಕೈಲ್ದಾಲ ಪಾಡ್ರ ಅಂಚನೆ ಬಿಡು. ಇದು ನಾವು ಮೈದಾ ಬುಡ್ಪು.
ಬುಡ್ಪುಣದ.
ಪುಡಿ ಆಪುಂಡು. ಅಂಚನೆ ಬಿಡು ಇತ್ತ ಪಾಡು.
ಗ್ಯಾಸ್ ಇದೆ ಸ್ಪೀಡ್ ಪಡದ.
ಉಪ್ಪಡು ಉಪ್ಪಡು.
ಓಕೆ ಓಕೆ, ಪುನಃ.
ಓಕೆ, ಒಂದು ನಿಮಿಷ ಅಂಚನೆ ಬಿಡಿರ. ಏನಾಗೆ
DRS ಕೊರಿಯರ್ಗೆ.
ಕುಡು ವಿಕೆಟ್.
DRS ಕೊರಿಯರಿಯಾ?
ತುಲ ಇತ್ತದಲ್ಲ, ಒಂದು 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 ಕೋಪ ಒಂಚೂರು ಕೋಟಿಂಗ್ ಬಿಡ್ತೀವಿ ತೂವಲಿ.
ಬಾರ್ ಲೈಕ್.
ಒಂಜಿ ಒಂಜೆರಡು ನಿಮಿಷ ಅಂಚೆನೆ ಬಿಡೋಡು.
ಪಂದಾರೆ.
ನನ ಮಿಕ್ಸ್ ಮಾಡ್ಬಿಡು. ಒಂದು ಎಂಚ ಬರ್ಪುಂಟುಲೆ.
ಒಂದು ಮಾರ ಕಲರ್ ಲೈಟ್ ಕೋಟಿಂಗ್ ಅದ.
ನಾನು ಒಂದು 2 ನಿಮಿಷ ಕಾಯೋಣ.
2 ನಿಮಿಷ ಅದ. ಓಕೆ, ಮುನ್ನ ಕಾಯ್ಡ.
ಕಾಯಿಂಡು 4-5 ನಿಮಿಷ ಆಂಡ್.
Okay, piece.
ತೂವಲಿ.
Okay, S.
Colour ಉಂದೇ ಬರ್ಪುಂಡು. ಪಾಪ್ಕಾರ್ನ್ ನಮ್ಮ ಪುದರ್ದ ಲಕ್ಕನೆ.
ಓಕೆ, ಪಾಪ್ಕಾರ್ನ್ ಲಕ್ಕನೆ.
ಉಲೈ ಸ್ಪೈಸ್ ಜಾಸ್ತಿ ಉಂಡು, ಪೆರಿ ಪೆರಿ. ಇದೆ ಅಂತ ವೈಟ್ ವೈಟ್ ಬರ್ತದೆ. ಸೌಂಡ್ ತುಲೆ.
ಒಂದು ಮಾರ ಕ್ರಿಸ್ಪಿ.
ಕೋಟಿಂಗ್ ದಾಲ ಬಿಡು.
ದಾಲ ಉಡುಪುಜಿ ಮಾರ ನೀಡು ನಮ್ಮ ಒಂದು ಸ್ಪೆಷಲ್.
Special tricks.
ಭಯಂಕರ. ಎಸ್, ಏತ್ ಪೀಸ್ ಅಣ್ಣ ಒಟ್ಟು ಪೀಸ್ ಇಟ್ಟು ಕೆಲ ಬೋಡ ಕುಡಂಜಿ ರೌಂಡ್ ಬಾಡ್ಗ ಸರಿ.
ಒಂದು ಪಾಡ್ದಾಗಲೇ ಕೊರ್ಕ.
ಇದನ್ನ ಒರಿಯನ್.
ಇಂಚಿನ ಒಂಜಿ ಜಾಲಿ ಬೋರ್ಡ್ ಹಾಪುಡು. ಒಂದು ಮೇನ್.
ಹಾ, ಒಂದು ಜಾಲಿ ಒಂಜಿ ಮೇನ್ ಮರಗೆ ಪರೆ.
ಕೂಡ ರೆಡಿ ಉಂಟು. ಒಂದು ನೆಕ್ಸ್ಟ್ ಒಂದು ಬುಡ್ಕ.
ಐಟ್ರ ಬೊಕ್ಕ ಕೊಡೊಂಜಿ ಉಂಡು, ಅವು ಬೊಕ್ಕ ನಮ್ಮನೆ ಮಲ್ಪದ. ಎಸ್ ಎಸ್, ಜಾನೇರ್ ಪೂರ ಮ್ಯಾಚ್ ಇದೆ ಫುಲ್ ಸೌಂಡ್.
ಪೂರ ಮ್ಯಾಚ್.
ಮ್ಯಾಚ್ ಇದೆ ಪೂರ ಆಡು ಮೋಜಿ ಕೆಟ್ ಬೋಂಡಾಗಲ್ಲ ಕೊಂಡ ದಾಲೇಜ್ ಸುಂದ ಬಾರ್ದು.
ಗ್ಯಾಸ್ ಒಂಚೂರು ಆಯ್ತಿಲ್ಲ.
ಐದು ಇವಡ ಒಂದೊಂದು ಏತ್ ಬರ್ತೀವಿ, ಒಂದು ಲಾತೆ ಸೇಮ್ ಅದ.
ಒಂದು 5-10 ನಿಮಿಷ.
ರೌಂಡ್ ಅದ, ಒಂಜಿ ರೌಂಡ್ ರೆಡಿ ಉಂಟು ಮೂಲು.
ಒಂದು ರೌಂಡ್ ರೆಡಿ ಆಗ ನೆಕ್ಸ್ಟ್ ರೌಂಡ್. ಜಾಸ್ತಿ ಬಿಡ್ರೆ ಜೆನ್ನಡಿ ಫ್ರೈ ಆರ ಗ್ಯಾಪ್ ಕೊರಡ ಹಾಪುಡು. ತೂವಲೆ.
ಪೀಸ್ ತೋಲೆ.
ಎಂತ ಖಡಕ್
ಖಡಕ್ ಬರ್ಪುಂಡು. ಎಸ್, ತಿಂಡ್ರಲ್ಲ ಈಗ ಸ್ನಾಕ್ಸ್ ಮ್ಯಾಚ್ ಹೋದಾಗ. ಎಸ್, ನನ್ನ ಟೇಸ್ಟ್ ತೂಪಿನ ಟೈಮ್ ಅದ.
ಒಂದು bucket on bucket chicken.
Bucket chicken ಲಕ್ಕನೆ.
Peri peri popcorn.
Chicken popcorn peri peri. S.
Sound.
ನನ್ನ ಟೇಸ್ಟ್ ತೂಕದ.
ತುಕ್ಕ.
ಎಸ್, ತೂಪಿನ ಟೈಮ್ ಪೂರ ರೆಡಿ ಇಲ್ಲ ರೀ. ಇನಿ ವಿಕ್ಕಿ ಅಂಕಲ್ ಸ್ಪೆಷಲ್ ಗೆಸ್ಟ್. ವಿಕ್ಕಿ, ಟೇಸ್ಟ್ ಮಾಡಲ್ಲ ಎಂಚಾತು ನಾನು?
ಟೇಸ್ಟ್ ಭಾರಿ ಅಡ್ಡ.
ಬಾರಿ ಎಡ್ಡೆ. ಓಕೆ, ಮಡಗೆನ ಧನುಷಡ ಮುನ್ನ ಮುನ್ನ ಮುನ್ನಿ ಮುನ್ನೆ ಆಯ್ನದ ಮಲ್ಲಿ ಎಂಚಾತುಂಬೆ?
ಬಾರ್ ಲೈಕ್.
ವರ್ಷಿ ನಾನು ಎಂಚಾತು ಅಂದು ಇಜಿನ ದಾಲೇಜಿ ಕ್ರಿಸ್ಪಿ ಆತನಿಗೆಲ್ಲ ವಿರಾಟ್ ಬಾನೊಂದಿಲ್ಲೇರು.
ಲಿವರ್ ಮ್ಯಾ.
ಸಾರ್ಥಕ್ ಬರೋಣ ಈಗ, ಸಾರ್ಥಕ್ ಬರೋಣ. ಎಂಜಾತ?
ಸೂಪರ್.
ಸೂಪರಾ? ಓಕೆ, ನಾನು ಯಾನ ಟೇಸ್ಟ್ ಉಪೆ ಎಂಚಾದ ನಿಗಲ ಅನ್ಪೆ. ನನ್ನ ಟೇಸ್ಟ್ ಉಪೆ ಎಂಚಾದ ಬಂದು ಪನ್ಪೆ ನಿಗಲೆ. ಪೀಸ್ ತೋಲಿ ಬಾರ್ ಲಾಯ್ಕ್ ಅದು ಕ್ರಿಸ್ಪಿ ಅದು.
RCB Chennai ಬಾರಿ ಕಲ್ಕೊಂಡ್ರೆ ರಾಬ್ಲಿ ಫೀಲ್ಡ್ ಎಂಜಾದ ಬಾಯ್ಸ್.
ಸೂಪರ್. ವಿರಾಟ್ ಮ್ಯಾಚ್ ಅವನುಂಡು. ನನ್ನ ಮುನ್ನ ಮ್ಯಾಚ್ ತೂಕದ ನಾಲ್ಕು. ನನ್ನ ಮಗಳ ಮಾತೆಲ್ಲ ಕಲ್ಕೊಂಡಿಲ್ಲೇರು. ನನ್ನ ನೆಕ್ಸ್ಟ್ ವಿಡಿಯೋ ದಿಕ್ಕು ಹೊಸ ಗಂಟೆ ಕೊಟ್ಟು ಅದು. Boy boy boy.